ಹಾಯ್ ಹಲೋ ಫ್ರೆಂಡ್ಸ್, ನಿಮ್ಮ ಪ್ರೀತಿಯ ಚಾನಲ್ ಆದ ಜೈ ಜವಾನ್ ಜೈ ಕಿಸಾನ್ ಎಂಬ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಗಲೇ ನೀವು ತಮ್ಮನಲ್ಲಿ ನೋಡಿದ ಹಾಗೆ ಇವತ್ತು ಮತ್ತೊಂದು ಹೊಸ ಟ್ರ್ಯಾಕ್ಟರ್ ಅನ್ನು ಮಾರಾಟಕ್ಕೆ ನಿಮ್ಮ ಮುಂದೆ ತಂದಿದ್ದೇನೆ. ಅದ್ರ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಯಾಕಂದರೆ ನಾವು ಕಳಿಸುವಂತಹ ವಿವಿಧ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತವೆ. ಹಾಗೆ ಅದರ ಮೂಲಕ ನಿಮಗೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗಾದರೆ ಟ್ರ್ಯಾಕ್ಟರ್ ಬಂದು ಯಾವ ಟ್ರ್ಯಾಕ್ಟರ್ ಮಾಡೆಲ್ ಹಾಗೂ ಎಷ್ಟು ಮೈಲೇಜ್ ಇದೆ ಎಲ್ಲನ ನೋಡ್ಕೊಳ್ಳೋಣ ಬನ್ನಿ. John Deere 5210 Gear Pro ಐತಿ, 2023 ಮಾಡಲ್ ಇದೆ. ಫಸ್ಟ್ ಓನರ್ ಆಗಿರ್ತಾರೆ. ಇದು ಆಯಿಲ್ ಬ್ರೇಕ್ ಐತಿ, ಆಯಿಲ್ ಕ್ಲಚ್ ಐತಿ, ಪವರ್ ಸ್ಟೇರಿಂಗ್ ಕೂಡ ಐತಿ. ನೀವು ಮತ್ತು ಇದಕ್ಕೆ ಹೊಸ ನ್ಯೂ MRF tyres ಕೂಡ ಹಾಕಿಸಿದ್ದಾರೆ. ಇದು ಬರೀ 230, 230 ತಾಸು ಅಷ್ಟೇ ರನ್ ಆಗೈತಿ. ಭಾಳ ಮೈಲೇಜ್ ಐತಿ, ಭಾಳ ಚಲೋ ಐತೆ. ಪ್ರೈಸ್ ಬಂದುಬಿಟ್ಟು 8,50,000 ಓನ್ಲಿ ಅಷ್ಟೇ ಹೇಳಿದ್ದಾರೆ. ಇದು ಲೊಕೇಶನ್ ಬಂದುಬಿಟ್ಟು ಬಿಜಾಪುರ ಡಿಸ್ಟಿಕ್ಕು. ನೀವು ಕಾಲ್ ಮಾಡಿ ಕೇಳ್ಕೊಬೋದು. ಗಾಡಿ ನೋಡೋದಾದ್ರೆ ಫುಲ್ ಕಂಡೀಷನಲ್ಲಿದೆ, ನೋಡ್ಬೋದು ನೀವು. ಕಲರ್ ಏನು ಚೇಂಜ್ ಇಲ್ಲ, ಎಲ್ಲ ಹೊಸದಾಗಿ ಕಾಣ್ತಾ ಇದೆ. ಟೈಯರ್ ಕೂಡ ನೋಡಿ ಎಷ್ಟು ನ್ಯೂ ಇದ್ದಾವೆ ಅಂತ. ಇಂಜಿನ್ ಕೂಡ ಫುಲ್ ಕಂಡೀಷನಲ್ಲಿದೆ, ಕಲರ್ ಕೂಡ ಏನೂ ಆಗಿಲ್ಲ. ಟೈಯರ್ ಅಂತೂ ನೋಡ್ಬೋದು, ಏನು ಸವಿತಾ ಇಲ್ಲ. ಓನ್ಲಿ 230 ತಾಸು ಅಷ್ಟೇ ರನ್ ಆಗೈತಿ. ಟೈಯರ್ ಗೇರ್ ನೋಡ್ಬೋದು ನೀವು, ಗಾಲಿ ನೋಡ್ಬೋದು, ಗಾಡಿ ಕೂಡ ನೋಡ್ಬೋದು. ಈಗ ಶೋರೂಮ್ನಾಗಿಂತ ತಂದಾರೇನೋ, ಫಸ್ಟ್ ಓನರ್ ನಾವಾಗ್ತೀವೇನೋ ಅನ್ನೋ ಅಷ್ಟು ಹೊಸದದ. ತೊಗೋಬೋದು. ಕಂಡೀಷನ್ನಾಗೈತಿ, ನೋಡ್ತಿರ್ಬೋದು ನೀವು. ಏನು ಪ್ರಾಬ್ಲಮ್ ಆಗಿಲ್ಲ ಗಾಡಿಗೆ, ಎಲ್ಲ ಕೂಡ ಕಂಡೀಷನಲ್ಲಿದೆ. ಓನರ್ ಕೂಡ ಹೇಳಿದ್ದಾರೆ ಫುಲ್ ಕಂಡೀಷನಲ್ಲಿದೆ, ತೊಗೊಂಡು ಬರೀ ಒಂದು ವರ್ಷ ಆಯ್ತಷ್ಟೇ. ಗಾಡಿ ಕೂಡ ನೋಡ್ಬೋದು, ಎಲ್ಲಿ ಸ್ಕ್ರ್ಯಾಚ್ ಇಲ್ಲ, ಯಾವುದೇ ಮಾರ್ಕ್ ಕೂಡ ಇಲ್ಲ ಇದ್ರ ಮೇಲೆ ಯಾವುದೇ. ನಿಮಗೆ ಈ ಟ್ರ್ಯಾಕ್ಟರ್ ತೊಗೋಬೇಕಂದು ಅನಿಸಿದಲ್ಲಿ ಕೆಳಗೆ ನೀಡಿರುವ ನಂಬರ್ಗೆ ಕಾಲ್ ಮಾಡಿ, ಡಾಕ್ಯುಮೆಂಟ್ಸ್ ಬಗ್ಗೆ, ಗಾಡಿ ಬಗ್ಗೆ ವೆರಿಫಿಕೇಷನ್ ಮಾಡಿ, ನೇರ ಸಂದರ್ಶನ ಮಾಡಿ.